ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಬೆಟ್ಟ ಎಲ್ಲ ಇಳಿದು ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. Kaivara ಮೇಲೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದಿದ್ದೀವಿ. ಇವಾಗ ನಾನಿರುವ ಜಾಗ ಅರಣ್ಯ ಪ್ರದೇಶ.
ಇಲ್ಲಿ ಅವರು ತಪಸ್ ಮಾಡ್ತಿದ್ದಂಥ ಕೈವಾರ ತಾತ ಏನಿದ್ದಾರೆ, ಅವರು ತಪಸ್ ಮಾಡ್ತಿದ್ದಂಥ ಜಾಗದಲ್ಲಿ ನಾನಿದ್ದೀನಿ ಇವಾಗ. ಇವಾಗ ಅವರು ತಪಸ್ ಮಾಡ್ತಿರುವಂಥ ಬೃಂದಾವನ ಇಲ್ಲಿದೆ, ಅದನ್ನು ನೋಡೋಕೆ ಹೋಗ್ತಾ ಇದೀವಿ ಇವಾಗ. ಬನ್ನಿ ಹೋಗೋಣ, ನೋಡೋಣ. ಕೊನೆಗೆ ನಾವು ನಮ್ಮ ಫ್ರೆಂಡ್ಸ್ಗಳೆಲ್ಲ ಅಲ್ಲಿಂದ ಟಿಕೆಟ್ ತೊಗೋಬೇಕಾಗಿತ್ತು. ಹಾಗೆ ನಮ್ಮ ಕ್ಯಾಮ್ರಾನ ಅಲ್ಲಿ ಫೋ ಹಿಡಿಬಾರ್ದು ವಿಡಿಯೋನ ಅಂತ ಹೇಳಿದ್ರು. ನಾವು ಬೆಟ್ಟ ಎಲ್ಲ ಹತ್ತಿ ಇಳ್ಕೊಂಡು ಇಲ್ಲಿ ಏನು ಜಾಗ ಇದು ಅಂದರೆ ಕೈವಾರ ತಾತಯ್ಯ ಇಲ್ಲಿ ಧ್ಯಾನ ಮಾಡ್ತಿದ್ದಂಥ ಜಾಗಕ್ಕೆ ಇವಾಗ ನಾವು ಹೋಗ್ತಾ ಇದ್ದೀವಿ. ನೋಡಿ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಬಂದರೆ ಒಬ್ರಿಗೆ ಹತ್ತು ರೂಪಾಯಿ ಒಂದು ಟಿಕೆಟ್ ಆಗಿರುತ್ತೆ. ಹಾಗೆ ನೋಡಿಕೊಂಡು ನೋಡಿ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಮುಂದೆ ಹೋಗ್ತಾ ಜಾಗಕ್ಕೆ ಹೋಗೋಣ. ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಬನ್ನಿ ಹೋಯ್ತಾ ಸಿಗೋಣ ಮುಂದೆ. nature ಕಾಡು ಒಳಗಡೆ ಇದ್ದಂಗಿದೆ ಈ ಫೀಲು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಆ ಬೆಟ್ಟನೇ ಹತ್ತಿದ್ದು ನಾವು. ಆ ಬೆಟ್ಟ ಹತ್ತಿ ಇಳಿದು ಇಲ್ಲಿಗೆ ಬಂದಿದ್ದೀವಿ ಇವಾಗ. ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಜಾಗ. ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಫೋಟೋ ಗಿಟೋ ತಗೊತಾ ಇದ್ದಾರೆ. ಕೊನೆಗೂ ನಾವಿಲ್ಲಿ ಫೋಟೋ ಗಿಟೋ ತಗೊಂಡು ಒಂದೆರಡು ಫೋಟೋ ತಗೊಂಡು ಇಲ್ಲಿಂದ ಹೊರಟಿದ್ದೀವಿ. ಇನ್ನೂ ಎಷ್ಟು ದೂರ ಆಗುತ್ತೆ ಅಂತ ಗೊತ್ತಿಲ್ಲ. ನಿಧಾನ ಹತ್ಕೊಂಡು ಹೋಗ್ತಾ ಇದ್ದಾರೆ. ಗಿಡ ಮರ ಮಧ್ಯೆ ಹೋಗ್ತಾ ಇದ್ದೀವಿ. ವನ್ಯಜೀವಿಗಳು ನಮಗೆ ನೋಡೋ ಸಿಗುತ್ತೆ. ಸ್ವಲ್ಪ ದೂರ ಬಂದಾಗ ಕೋತಿ ಮತ್ತು ನವಿಲು ಎಲ್ಲ ಸಿಗ್ತಾ ಇದೆ ನೋಡಿ ಇಲ್ಲಿ. ಅಲ್ಲಿ ನವಿಲು ಒಂದು ಹಾರಾಡ್ತಾ ಇದೆ. ಮಂಕಿಗಳು ನೋಡಿ, ಚಿಕ್ಕ ಮಗು
ಏಯ್ ಫೋಟೋ.
ಇಲ್ಲಿ ನೋಡಿ ಇವರು. ಅಲ್ಲಿ ನೋಡಿ ನವಿಲು ಎಷ್ಟು ವಾಕ್ ಮಾಡ್ತಾ ಇದೆ. ನಮ್ಮನ್ನು ನೋಡಿ ಮಂಕಿಗಳೆಲ್ಲ ಗುರ್ರೋ ಗುರ್ರೋ ಅಂತವೆ. ನೋಡಿ ಹೆಂಗಿದೆ. ಅಲ್ಲೊಂದು ನವಿಲು.
ಇಲ್ಲಿ ಇಲ್ಲಿ
ಇಲ್ಲಿ ನೋಡಿ ಇವ್ರು ನೋಡಿ ಇವರು ಇವ್ರು ನೋಡು ಚಿಕ್ಕರು ಚಿಕ್ಕರು ಗುರ್ರು ಗುರ್ರು ಅಂತ ಇದ್ದಾರೆ ನಮ್ಮನ್ನ ನೋಡಿ.
ಇಲ್ಲಿ ಇಲ್ಲಿ ಚಿಕ್ಕ ಮಗು. ಇಲ್ಲಿ ಇಲ್ಲಿ ಇಲ್ಲಿ
ಇವ್ರು ನೋಡಿ, ಇವರಂತೂ ನಮ್ಮನ್ನ ಎದುರಿಸ್ತಾ ಇದ್ದಾರೆ. ಡಾನ್ ಡಾನ್ ಇದ್ದಂಗೆ ಇದ್ದಾರೆ ಅವರು. ನವಿಲುಗಳು ನೋಡಿ ಎಲ್ಲ ಆಟ ಆಡ್ತಾ ಇದೆ.
ನಾವೇನ್ ಮೇಲೆ ಐತೆ. ಹೇಳಿದವ ನವಿಲು ಒಂದು ಬಾತ್ಕೊಳ.
ಇಲ್ಲಿದೆ ನವಿಲು, ಎಂಜಾಯ್ ಮಾಡ್ತಾ ನೋಡ್ತಾ ಹೋಗೋಣ.
ಕೆಳಗಡೆ ಬಾತು ಐತೆ.
ಇವ್ರು ನೋಡಿ, ಇವರಂತೂ ಸಿಕ್ಕಾಪಟ್ಟನೆ ಡೇಂಜರು. ನಮಗೆ ಭಯ, ಭಯದಿಂದ ವಿಡಿಯೋ ಹಿಡಿತಾ ಇದ್ದೀವಿ. ಎಲ್ಲಿ ಫೋನ್ನ ಕಿತ್ಕೊಂಡ್ಬಿಟ್ರೋ ಬ್ಯಾಗ್ನ ಕಿತ್ಕೊಂಡ್ಬಿಟ್ರೋ ಅನ್ನೋ ಭಯ ಇರುತ್ತೆ. ಹಾಗೆ ಇಂಥ ನೋಡಿಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ ಮುಂದೆ. ಬನ್ನಿ ಹೋಗೋಣ. nature ಕಾಡು ಒಳಗಡೆ ಇದ್ದಂಗಿದೆ ಫೀಲ್ ಗುರು, ಹೆವಿ ಕಾಡು ಒಳಗಡೆ ಇದ್ದಂಗಿದೆ ಇದು.
ಕೊನೆಗೆ ನಾವು ಸ್ವಲ್ಪ ದೂರ ನಡ್ಕೊ ಬಂದಿದ್ದೀವಿ. ಈಗ ಎಲ್ಲ ಆರಾಮಾಗಿ ಜೋಕಾಲಿ ಆಡ್ತಾ ಕೂತಿದ್ದಾರೆ. ನಾವು ಸ್ವಲ್ಪ ಹೊತ್ತು ಇಲ್ಲೇ ಸುತ್ತ ನೋಡಿಕೊಂಡು ಇಲ್ಲಿಂದ ಹೊರಡೋಣ. ನೋಡಿ ಹೆಂಗೆ ಆಟ ಆಡ್ತಾ ಮಕ್ಕಳ ಥರ ನೋಡಿ ಇಲ್ಲಿ ಇವರು. Wow, beautiful. Sunday ಫ್ರೀಯಾಗಿದೆ ಇವತ್ತು, ಸಾಕಷ್ಟು ಜನ ಬಂದಿಲ್ಲ ಅನ್ಕೊಂತೀನಿ. ಎಷ್ಟು ನೋಡಿ ಹೆಂಗಿದೆ ಸುತ್ತಮುತ್ತ ನೋಡೋದಕ್ಕೆ. ಹಂಗೆ ಸ್ವಲ್ಪ ನೋಡಿ ಎಲ್ಲ ಹಾಲ್ದ ಮರ ಎಲ್ಲ ಎಲ್ಲ ಎಂಜಾಯ್ ಮಾಡ್ಕೊಂಡು ನೋಡ್ಕೊಂಡು ಇಲ್ಲಿಂದ ಪಾರ್ಕಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇರೋ ಜಾಗ ತಪಸ್ ಮಾಡಿರುವಂಥ ಜಾಗಕ್ಕೆ ಬಂದಿದ್ದೀವಿ.
ನೋಡೋಣ, ಹೆಸರು ಬರ್ದವ್ರು ಅದ್ರ ಮ್ಯಾಗ.
ಸುತ್ತ ಗಾರ್ಡನ್ನು ನೋಡಿ ಎಷ್ಟು ಚೆನ್ನಾಗಿದೆ. kaivara tathayya ಅವರು ತಪಸ್ಸು ಮಾಡಿರುವಂಥ ಜಾಗಕ್ಕೆ ನಾವು ಇವಾಗ ಬಂದಿದ್ದೀವಿ. ಬೃಂದಾವನ ಒಳಗಡೆ ಇರುವಂಥ ಜಾಗ ಇದು,
ಆಯ್ತು, ಫೋನ್ ಸೈಲೆಂಟ್ ಬೇಕು, ನಾವು ಬೈಕ್.
ತಪಸ್ಸು ಮಾಡಿರುವಂಥ ಜಾಗ ಇದು ಬೃಂದಾವನದಲ್ಲಿ. ಕೊನೆಗೆ ನಾವು ತಪಸ್ ಮಾಡಿದ ಜಾಗನ ನೋಡಿಕೊಂಡು ಮುಂದೆ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಹಕ್ಕಿಗಳು ಮತ್ತು ಪಕ್ಷಿಗಳು ಎಲ್ಲನೂ ಇಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಬನ್ನಿ ನೋಡೋ, ಮೊಲೆಗಳು ಎಂಥ ಜಾಗ ಬಂದರೆ ಎಲ್ಲ nature ಜೊತೆಗೆ ನೋಡಿಕೊಂಡು ಇದು ಹೋಗ್ಬೋದು.
ನಮ್ಮ ಹುಡುಗ ನೋಡಿ.
ನೋಡಿ ಇಲ್ಲಿ ನಮ್ಮ ಮೈಕ್ಳು ಹೆಂಗೆ ಮಲ್ಕೊಂಡವ್ರೆ ಅಂದರೆ ನೋಡಿ ಇಲ್ಲಿ ನೋಡಿ, ಇವನಂತೂ ಆಟ ಆಡ್ತಾ ಇದ್ದಾನೆ ರಾಬಿಟ್ ಜೊತೆಗೆ.
ಎಲ್ಲ ಸೇರ್ಕೊಂಡು
ನೋಡಿ ಇದು ನೋಡಿ ಇದು ಇಲ್ಲಿ ನೋಡಿ,
ಗಡ್ಡೆ
ಅಲ್ಲಿ ಕಲರ್ ಕಲರಲ್ಲಿ
ಇಲ್ಲಿ ಗುಂಪಾಗಿ ಮಲಗ್ಬಿಟ್ಟಿದ್ದಾವೆ ಎಲ್ಲವೇ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ,
ನಾನು ಹುಲ್ಲು ತಕೋ, ಹುಲ್ಲು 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 ತಿನ್ನು, ಹುಲ್ಲು ತಿನ್ನು.
ಅದು ಬಂತು, ಎಷ್ಟು ಬಂದ್ಬಿಡ್ತಾ?
ತಗೋ ಹುಲ್ಲು, ತಗೊಳ್ಕೆ ಹುಲ್ಲು ತಿನ್ನಿ.
ನಮ್ಮ ಹುಡುಗರಂತೂ ಖುಷಿಯಾಗಿ.
ಮೇಲೆ ತಿಳಿಯ ಮೇಲೆ ಬರೋ
ಇಲ್ಲೊಂದು ಬ್ಲ್ಯಾಕ್ ಇದ್ದಾವೆ, ಕಪ್ಪು ಮೊಲ.
ಇವು ತಿನ್ನಲ್ಲ.
ಇವ್ರು ನೋಡಿ,
ಇನ್ಯಾವ ತಿನ್ನೋದ?
ಅಲ್ಲಿ ಅಲ್ಲಿ ಬಿದ್ದು ಕೂಟ ಕೂಟ ಬಿದ್ದು ನೋಡಲ್ಲಿ
ಇವರು
ಎಲ್ಲ ಹುಲ್ಲ ಇಲ್ಲ ಇಲ್ಲಿ.
ತಿಂತಾ ಇಲ್ಲಲ್ಲ ಇವು.
ಅವು ತಿನ್ನಲ್ಲ, ಅವದ್ದು ಅವೇ ತಿಂತಾರೆ. ಬೈ ತಗೋ, ದೋ ಇಲ್ಲಿ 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 ಬೈ, ಇಲ್ಲಿ ತಗೋ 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 ತಗೋ.
ಬಿಸ್ಕೆಟ್ ಅಂತಂದಿದ್ರೆ ತಿಂತಾ ಇರ್ಲಿಲ್ಲ.
ದಾ ನೋಡ್ದಾ
ನೀರೇನು ಮಾಡ್ತಾರೆ?
ಹೇಗಿರ್ತಾರೆ
ಕೊಡ್ತಾರೆ ಅಲ್ಲಿ ದೋಣಿ.
ಎಲ್ಲ ಹ್ಞೂ
ತಗೋ.
ಗ್ಲಾಸ್ ಎತ್ಕೊಳೋದು.
ಎಷ್ಟು ಮೊಲಗಳು ಬಂದಿದ್ದಾವೆ ನೋಡಿ.
ಕೆಲವೊಂದು ಆರಾಮ ಮಾಡುತ್ತಿದೆ. ಅದೇ ಆ ತಿನ್ನಲ್ಲ ಬಿಡಿ ಬ್ರೋ, ಆ ತಿನ್ನಲ್ಲ. ಅವು ತಿನ್ರಿ ಇದು.
ಹ್ಞೂ ಅಂತೂ ಮೊಲೆಗಳ ಜೊತೆಗೆ ಆಟ ಆಡಿಕೊಂಡು ನಿಂತ್ಕೊಂಡಿದ್ದೀವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು.
ಇಲ್ಲಿ ಚಿಕ್ಕ ಚಿಕ್ಕದಾಗಿದೆ ಬನ್ನಿ
ಇಲ್ಲಿ ನೋಡಿ ಇಲ್ಲಿ, ಏಯ್ ಶಿ.
ಏನು ಹೊರಗಲ
ಬ್ರೋ, ಇಲ್ಲಿ ಚಿಕ್ಕ ಚಿಕ್ಕದಾಗಿದೆ
ಹಾಗಾಗಿ ಇನ್ನೂ ಒಂದು ಜಾಗದಲ್ಲಿ ಚಿಕ್ಕ ಮೊಲಗಳಿದೆ, ನೋಡೋಣ.
ನೆಕ್ಸ್ಟ್ ಗಿಳಿ ಮತ್ತೆ ಇಲಿ ಪ್ಯಾರೆಟ್ ಲವ್ ಬರ್ಡ್
ಗಿಳಿ ಮತ್ತೆ ಪ್ಯಾರೆಟ್ಸ್, ಲವ್ ಬರ್ಡ್ಸ್ ಕಾಣಿಸ್ತಾನೆ ಇಲ್ಲ, ಹಾರಾಡ್ತಾ ಇದೆ.
ಜೂಮ್ ಜೂಮ್ ಇದು ಮಾಡಿ ಜೂಮ್ ಮಾಡಿ.
ಇಲಿ ಮರಿಗಳ ಇವು, ಮೊಲ ಮರಿಗಳ ಗೊತ್ತಿಲ್ಲ.
ಇಲಿ ಇಲಿ
ಪಾಕಿ ಅಲ್ದಿದ್ದಿಲ್ಲಿಗಳಿವು ಪಾಕಿ ಅಲ್ದಿದ್ದು.
ಹ್ಮ್
ಸುತ್ತೂರ ನೋಟ್
ಹಿಂಗೆ ಹಂಗೆ ಇರ್ಕೊ, ಹಂಗೆ ಈ ಕಡೆ ತೋರಿಸು, ಹಂಗೆ ಹಂಗೆ ಅಷ್ಟೇ.
ಮೊಬೈಲ್ ಬೇಕು ಅಂದ್ರೆ ಎಂತ ಮಾತಾಡ್ತಾನೆ.
ಹ್ಮ್ ಹಾ, ಇಲ್ಲಿ ನೋಡಿ ಚಿಕ್ಕ ಇಲಿಗಳು ಹೆಂಗಿದೆ ಅಂತ ನೋಡಿ. ಸಿ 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 ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ.
ನೀನು ಯೂಟ್ಯೂಬ್ ಮಾಡ್ತೀಯನಾ? ಕಚ್ಚಲ್ಲ ಇಕೋ ಕೈ ಇಕೋ.
ಎಷ್ಟು ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕ ಇಲಿಗಳಿದೆ.
ಬನ್ನಿ ಬ್ರೋ.
ಇಲ್ಲ ಬ್ರೋ, ಇಲ್ಲ ಕಟ್ಟಾಗಿಲ್ಲ ಬ್ರೋ.
ಇಲ್ಲಿ ಜಿಂಕೆ ಒಂದು ಇದೆ, ನೋಡ್ತಾ ಇದೀವಿ.
ಫೋಟೋ
ಮುಟ್ಬೋದು ಗುರು.
ಈಗ ಫೋಟೋ.
ಇವಾಗ ಬೃಂದಾವನ ಎಲ್ಲ ನೋಡ್ಕೊಂಡು ಇಲ್ಲಿಂದ ಗವಿಗೆ ಹೊರಟಿದೀವಿ. ಇವಾಗ ಇಲ್ಲಿ ಇನ್ನೂ ರೋಡ್ಗಳೆಲ್ಲ ರೆಡಿಯಾಗಿಲ್ಲ. ಆ ಇವಾಗ ಗವಿ ಹತ್ರ ಹೊರಟಿದೀವಿ. ಸಾಕಷ್ಟು ಜನಗಳಪ್ಪ. ದೇವಸ್ಥಾನ ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ. ನೋಡಿ ಹೆಂಗಿದೆ ದೇವಸ್ಥಾನ ಇಲ್ಲಿ. ಕಟ್ ಮಾಡು, ಕಟ್ ಮಾಡು. ಹ್ಮ್ ಏನ್ ಬ್ರೋ ಚೆನ್ನಾಗಿದೆ ಅಲ್ಲ ಬ್ರೋ? ಇದು ಬಿಟ್ರೆ ನೆಕ್ಸ್ಟು ಗವಿ.
ಅದು ಗವಿ ಅಲ್ಲ, ಕೈಲಾಸಗಿರಿ. ಇದು ಗವಿ, ಕೈಲಾಸಗಿರಿ.
ಹಾ
ಆಫ್ ಮಾಡ್ಲಾ?
ಆಫ್ ಮಾಡು ಇಷ್ಟೇ.